ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಸಂಜೆ ಸಂಜೆ ಅಂದರೆ ಒಂದು 4:30 ಆ ಥರ ಟೈಮಲ್ಲಿ. ಇದು ಒಂದು ಗುಬ್ಬಚ್ಚಿ, ಅಂದರೆ ಗುಬ್ಬಚ್ಚಿ ಜಾತಿಗೆ ಸೇರಿರುವಂಥದ್ದು. ಮರದ ಮೇಲೆ ಕುತ್ಕೊಂಡು ಸೌಂಡ್ ಮಾಡ್ತಾಯಿತ್ತು ಚುಯ್ ಚುಯ್ ಅಂತೇಳಿ. ನಾನು ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ. ಇದಕ್ಕಿಂತ ಚಿಕ್ಕ ಚಿಕ್ಕ ಗುಬ್ಬಚ್ಚಿಗಳು ಬರುತ್ತೆ, ಅದು ನೋಡೋಕ್ಕೆ ಎಷ್ಟು ಸುಂದರವಾಗಿರುತ್ತೆ ಅಂದರೆ ಅದನ್ನು ವೀಡಿಯೋ ಮಾಡೋಕ್ಕೆ ಆಗಲ್ಲ, ಯಾಕೆಂದರೆ ನಾವು ಹತ್ತಿರ ಹೋಗ್ತಿದ್ದಂಗೆ ಪುರ್ರ ಅಂತೇಳಿ ಹಾರಿ ಹೋಗುತ್ತೆ. ಅದರಿಂದ ಇದನ್ನು ನಾನು ಮನೆ ಒಳಗಡೆ ಕುತ್ಕೊಂಡು ಝೂಮ್ ಮಾಡಿ ವೀಡಿಯೋ ಮಾಡಿದ್ದೀನಿ. ಚೆನ್ನಾಗಿದೆ ಅದು ಪಕ್ಷಿ.
ಕರ್ಗಿ, ಏ ಕರ್ಗಿ, smile please, smile,
ಅಡಿ.
smile please. ಎದುರ್ಕಂದೆ ಫೋಟೋ ತೆಗಿಯೋಕ್ಕೆ. ಕರ್ಗಿ, ಸ್ಮೈಲ್ ಪ್ಲೀಸ್, ಸ್ಮೈಲ್, ಸ್ಮೈಲ್ ಮಾಡು, ಸ್ಮೈಲ್.
ಈಗ ಮೇಲೆ ಕಿವಿ ನೆಟ್ಟಿಗಿಡ್ಕ
ಈ ಸುಂದ್ರಿ ಬಂದ್ಬಿಟ್ಲಲ್ಲಪ್ಪ.
ಬಾ.
ಆಯ್ ನಾಮ ನಾಮ. ಹಾಂ, ಸಾಕು ಬಿಡ.
ಹೋಗು ಹೋಗು.
ಎಣ್ಣೆ ಹಾಕಿದ್ರೆ ಸ್ಮೆಲ್ ಅದೇ ಬರುತ್ತೆ.
ಅದೇ ಹಾಕಿಲ್ಲ ಕೊಬ್ಬರಿ
ಸಿಮ್ಮಲ್ಲಿ ಇಟ್ಕೊಳ್ಳ ಅಂದರೆ ಸೀದೋಗ್ಬಿಡುತ್ತೆ.
ಎಣ್ಣೆ ಕಾಯ್ಬೇಕಲ್ಲ ಫಸ್ಟು.
ಬಂದು ಸಂಜೆ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಶುಕ್ರವಾರ. ನಾನು ಏನಿದು ಫ್ರೆಂಚ್ ಫ್ರೈಸ್ ಅದನ್ನು ತೊಗೊಬಂದಿದ್ದ, ಡಿಮಾರ್ಟಲ್ಲಿ ತಂದಿದ್ದು. ಇನ್ನೂ ಒಂದು ಪ್ಯಾಕೆಟ್ ಇದೆ. ನಾನು ತುಂಬ ಆಯಿತು ನೋಡಿ ಇಷ್ಟಿದೆ. ಅದಕ್ಕೆ ಒಂದು ಪ್ಯಾಕೆಟ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ.
ಅದು buy one get one free ಕೊಟ್ಟರು.
ಒಂದು ತೊಗೊಂಡ್ರೆ ಒಂದು ಫ್ರೀ, ಅದರಿಂದ ಒಂದು ಮಾತ್ರ ಹೊರಗಡೆ ಇಟ್ಟಿದ್ದೀನಿ, ಒಂದನ್ನು ಒಳಗಡೆ ಇಟ್ಟಿದ್ದೀನಿ, ಒಂದನ್ನು ಹೊರಗಡೆ ಇಟ್ಟು ಆವಾಗಲೇ ಎತ್ತಿಟ್ಟಿದ್ದೆ.
120ಗಂತೆ.
ಫುಲ್ ಅದರಲ್ಲಿ ನೀರಿನ ಅಂಶ ಎಲ್ಲ ಇರುತ್ತಲ್ಲ, ಅದೆಲ್ಲ ಫುಲ್ಲು ನೀಟಾಗಿ ಡ್ರೈ ಆಗಲಿ ಅಂತೇಳಿ, ಇಲ್ಲಾಂದರೆ ಚಟ್ಪಟ್ ಚಟ್ಪಟ್ ಅನ್ನೋ ಥರ ಸ್ಟಾರ್ಟ್ ಆಗುತ್ತೆ. ಅವನು ಫ್ರೈ ಮಾಡೋದಕ್ಕೆ ಇಟ್ಟಿದ್ದಾನೆ. ಹಾಗೆ ಇದು ಎಷ್ಟು ತಿಂಗಳ ತನಕ ಟೈಮ್ ಇದೆ ಅಂದರೆ 13/9/25, 2025. 1 ಇಯರ್ ಇದೇನೋ ಇದು, 1 ಇಯರು, 1 ಇಯರ್ ತನಕ ತಿನ್ಬೋದಾ?
ಹ್ಞೂ, ಹಾಂ, ಹೌದು, ಎಸ್. ಓಪನ್ ಮಾಡಂಗಿಲ್ಲ
ಎಷ್ಟು ನಾನು ಅಂದ್ಕೊಂಡೆ 9 ಅಂದರೆ, ಆದರೆ ಕನ್ಫ್ಯೂಸ್ ಆಗೋಯ್ತು. 13/9/2025 ಅಂದರೆ ಒಂದು ವರ್ಷ ಟೈಮ್ ಇದೆ.
ಹಿಂಗೆ.
ಅಮೌಂಟ್ ಬಂದು 160 ರೂಪಾಯಿ, 38 ಗ್ರಾಮ್ ಉಂಟು.
ವಿಡಿಯೋನಾ?
ನಾನಂತ ಏನಂತ ಹೇಳ್ತೀನಿ ಗೊತ್ತಾ, ಮನೇಲಿ ಆಲೂಗಡ್ಡೆ ಎಲ್ಲ ಇರುತ್ತಲ್ಲ, ಅದನ್ನೇ ನೀಟಾಗಿ ಕಟ್ ಮಾಡಿಕೊಂಡು ಅಲ್ಲೇ ಫ್ರೈ ಮಾಡ್ಬೋದು. ನಿನ್ನೆ ಮೋಹನ್ ಮಾಮ ಆಲೂಗಡ್ಡೆ ತಂದಿದ್ದಾರೆ, ತೋರಿಸ್ತೀನಿ.
ನೋಡಿ, ಫ್ರೆಂಚ್ ಫ್ರೈಸ್ ಎಲ್ಲ ಮಾಡಬೇಕು ಅಂದರೆ ಈ ಥರ ದೊಡ್ಡ ದೊಡ್ಡ ಆಲೂಗಡ್ಡೆ ತೊಗೊಂಡ್ರೆ ಉದ್ದ ಉದ್ದ ಫ್ರೆಂಚ್ ಫ್ರೈಸ್ಗೆಲ್ಲ ಸಿಗುತ್ತೆ. ಈ ಥರ ಫ್ರೈ ಮಾಡಬೇಕು ಅಂದರೆ ಉದ್ದ ಉದ್ದ ಇರಬೇಕು. ಆವಾಗ ನೀವು ಆ ಥರ ಎಲ್ಲ ಮಾಡಬೇಕು ಅಂದರೆ ಈ ಥರ ದೊಡ್ಡ ದೊಡ್ಡ ಆಲೂಗೆಡ್ಡೆನ ತೊಗೊಂಡ್ರೆ ನೀಟಾಗಿ ತುಂಬ ಉದ್ದ ಬರುತ್ತೆ. ಇದರಲ್ಲಿ ಮಾಮೂಲಿ ಮೀಡಿಯಮ್ ಇರುತ್ತಲ್ಲ, ಅದೇ ಥರನೇ ಇರುತ್ತೆ ಅಷ್ಟೆ. ಓಕೆ ಫ್ರೆಂಡ್ಸ್, ನಾನಿವಾಗ ವಾಕ್ ಮಾಡೋಕ್ಕೆ ಹೋಗ್ತೀನಿ. ಟೈಮ್ ಬಂದು 6:20 ಆಗ್ತಾಯಿದೆ. ಆಮೇಲೆ ವಾಕ್ ಅದಕ್ಕೆಲ್ಲ ಫ್ರೈ ಮಾಡು ಅಂದರೆ ಫುಲ್ ಎಲ್ಲ ಫ್ರೈ ಮಾಡು. ಫ್ರೈ ಮಾಡಾದ್ಮೇಲೆ ಬರ್ತೀನಿ, ಒಟ್ಟಿಗೆ ಕುತ್ಕೊಂಡು ತಿನ್ನೋಣ ಅಂತ ಹೇಳಿದ್ದೀನಿ.
ಕಾಫಿ ಮಾಡ್ತೀರಾ ಅದಕ್ಕೆ?
ಕಾಫಿ ಬೇಕಾ?
ಬೇಡ ಬಿಡಿ, ಜ್ಯೂಸ್ ಕುಡಿತೀನಿ. ಖುಷಿ.
ಒಟ್ಟಿಗೆ ತಗೋ ಇದಕ್ಕೆ. ಚೆನ್ನಾಗಿದೆ. ಇದಕ್ಕೆ ಟಿಶ್ಯೂ ಪೇಪರ್ ಹಾಕ್ಬಿಡು ಪ್ಲೇಟಿಗೆ, ಆಯಿತಾ? ಹಾಕ್ಬಿಟ್ಟು ಫ್ರೈ ಮಾಡಿ ಮಾಡಿ ಟಿಶ್ಯೂ ಪೇಪರ್ ಮೇಲೆ ಇದನ್ನ ಹಾಕು.
ತಕೊಂಬ ಹಂಗೆ ಎತ್ಕೊಂಬನ್ನಿ ಹಂಗೆ ಅಂದೆ.
ಹಾಂ,
ವಾಕಿಂಗ್ ತಾನೇ ಮಾಡೋದು.
ಮಹಾ ಬಿಸಿ ಬಿಸಿ ಟೇಸ್ಟ್ ಅಂತೂ ಸಖತ್ತಾಗಿದೆ. ಟಿಶ್ಯೂ ಪೇಪರು ಇನ್ನೊಂದು ಸ್ವಲ್ಪ ಇದೆ, ಖಾಲಿಯಾಗಿ ಹೋಗಿದೆ. ಯಾವಾಗಲಾದ್ರೂ ಒಂದೊಂದ್ಸರಿ ಅಷ್ಟೇ ಯೂಸ್ ಮಾಡ್ತೀನಿ, ಯಾವಾಗಲೂ ಏನು ಯೂಸ್ ಮಾಡಲ್ಲ ಟಿಶ್ಯೂ ಪೇಪರೆಲ್ಲ. ಫಿಶ್ ಇದೆ ಕಣೋ, ಫ್ರಿಜ್ಜಲ್ಲಿ ತೆಗ್ದಿಡ್ಬೇಕು. ಮೂರೇ ಫಿಶ್ ಇರೋದು ರಾತ್ರಿಗೆ.
ಯಾರು ತಿಂತಾರೆ?
ತಗೋ, ನೀಟಾಗಿ ಹಾಕು ಇಲ್ಲಿ.
ಹ್ಞೂ ಹ್ಞೂ
ತುಂಬ ಸೀಸ್ಬಿಡ್ಬೇಡ.
ಇಲ್ಲ ಇಲ್ಲ,
ನೀವು ಒಂದು ಹಾಕಿದ್ದೀನಿ ಸಾಕು, ಇನ್ನೊಂದು ಇಟ್ಟಿದ್ದೀನಿ ಬೇಕಾದ್ರೆ ಯೂಸ್ ಮಾಡಿ. ಇದನ್ನ ಯಾಕೆ ತೆಗ್ದಿಟ್ಟಿದ್ಯಾ?
ಅದ್ರ ಜೊತೆ ಅಂತ ನೆನ್ಸ್ಕೊಂಡೆ ತಿನ್ನೋದು ಅವನ್ನೆಲ್ಲ.
ವಾಕ್ ಮಾಡಿ ಬರಲ್ಲ, ಫುಲ್ ಆದ್ಮೇಲೆ ಕರಿತೀಯಾ?
ಹಾಂ,
ಸರಿ ಆಯ್ತು.
ಬಿಸಿ ಏನಿರಲ್ಲ ಅಂದ್ರೆ ಎಲ್ಲ ಸ್ವಲ್ಪ ಬಿಸಿ ಎಲ್ಲ ಮಾಡ್ತೀನಿ, ಅದಕ್ಕೆ ಬಿಸಿ ಇರಲ್ಲ.
ಫುಲ್ ಎಲ್ಲ ಮಾಡಿಬಿಡು, ಆಮೇಲೆ ಒಟ್ಟು ಎಲ್ಲ ಮಾಡಿಬಿಟ್ಟು ಆಮೇಲೆ ತಿನ್ನೋಣ. ಸರಿ, ಫ್ರೈ ಮಾಡಿದ್ದಾನೆ ಇಲ್ಲಿ. ಫ್ರೈ ಮಾಡಿಬಿಟ್ಟು ನಾನು ವಾಕ್ ಮಾಡ್ತಾಯಿದ್ನಲ್ಲ, ಕರೆದ, ತಿನ್ನೋಣ ಬಮ್ಮ ಅಂಥೇಳಿ. ನೋಡಿದರೆ ಫ್ರೈ ಮಾಡಿದ ಮೇಲೂ ತುಂಬ ಇದೆ, ಅಷ್ಟು ಇಬ್ಬರೇ ತಿನ್ನೋಕ್ಕಾಗಲ್ಲ. ನೋಡೋಕ್ಕೆ ನಿಮಗೆ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಆದರೆ ತುಂಬ ಆಗಿತ್ತು. ನನಗಂತೂ ಎಣ್ಣೆದು ಅಷ್ಟು ಆಗೋದೇ ಇಲ್ಲ. ಸ್ವಲ್ಪ ತಿಂದೆ, ಅವನೊಂದು ಸ್ವಲ್ಪ ತಿಂದ. ಅಂದರೆ ಮೋಹನ್ ಮಾಮ ಬಂದಮೇಲೆ ಅವರು ತಿಂತಾರೇನೋ ಅಂತ ಸ್ವಲ್ಪ ಇಟ್ಟ. ಮೋಹನ್ ಮಾಮ ಬಂದು ಒಂದೆರಡೇ ಅಷ್ಟೇ ತಿಂದಿದ್ದು. ಅಂದರೆ ಇದನ್ನು ಬಿಸಿ ಬಿಸಿ ತಿಂದರೆ ಅಷ್ಟೇ ಚೆಂದ, ತಣ್ಣಗಾದ್ಮೇಲೆ ಚೆನ್ನಾಗಿರಲ್ಲ. ಇವತ್ತು ಬಂದು ಶನಿವಾರ. ಕೌಶಿ ಮತ್ತು ಮೋಹನ್ ಮಾಮ ಹೋದರು. ಕೌಶಿನ ಕರ್ಕೊಂಡು ಬಿಟ್ಟು ಹಾಗೆ ಸಂತೆ ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೋದರು. ಹಾಗೆ ಏನಂದರೆ ಒಂದು ವಿಡಿಯೋ ನೋಡ್ತಾ ಇದ್ದೆ. ಏನಂದರೆ ಅದು ಮೊನ್ನೆ ಆಂಟಿ ಹೇಳಿದರು ನನಗೆ ಅವ್ರ ಮನೆಗೆ ಹೋದಾಗ, ಅಂದರೆ ನಿಮ್ಮದು ನಮ್ಮ ಮನೆಯಲ್ಲಿ 4 ಬೆಕ್ಕಿದೆಯಲ್ಲ, ಇದೆಯಾ ಅಥವಾ ಏನಾದರೂ ಈಗ ನಾಯಿಯೆಲ್ಲ ಹಿಡಿಯೋದೆಲ್ಲ ಮಾಡುತ್ತಲ್ಲ ಅಂತ ಕೇಳ್ತಾಯಿದ್ರು. ಅದಕ್ಕೆ ಇಲ್ಲ 4 ಇದೆ, ಚೆನ್ನಾಗಿ ಆಟ ಆಡ್ಕೊಂಡಿದೆ ಅಂತ ಹೇಳ್ತಾ ಇದ್ದೆ. ಹಾಗೆ ಅವ್ರು ಹೇಳ್ಬೇಕಾದ್ರೆ ನಾನು ಒಂದು ವೀಡಿಯೋ ನೋಡಿದೆ ಕಣೆ, ಅದರಲ್ಲಿ ಒಬ್ಬರು 100 ಬೆಕ್ಕು ಸಾಕಿದ್ದಾರೆ, 100ಕ್ಕಿಂತ ಜಾಸ್ತಿ ಇದೆಯಂತೆ ಅಂತ ಹೇಳ್ತಾಯಿದ್ರು. ಹೌದಾ ಅಂದ್ಕೊಂಡು ನಾನು ನೋಡಿಲ್ಲ ಅಂತ ಅಂದೆ. ಆಮೇಲೆ ಇವಾಗ ಬೆಳಿಗ್ಗೆ ನಾನು ಆ ವಿಡಿಯೋ ನೋಡಿದೆ ಫೇಸ್ಬುಕ್ಕಲ್ಲಿ, 100 ಬೆಕ್ಕಿಗಿಂತ ಜಾಸ್ತಿ ಇದೆ. ಸ್ವಲ್ಪ ಇದೇ ಥರ ಇರುತ್ತೆ, ಕಪ್ಪು ಬಿಳಿ ಕೆಂಚಿ ಈ ಥರ ವೈಟು ಈ ಥರ ಎಲ್ಲ ಇದೆ. ಆವಾಗ ಅಂದ್ಕೊಂಡೆ ಆಂಟಿ ಹೇಳ್ತಾಯಿದ್ರು ಅಂತೇಳಿ ಆ ಬೆಕ್ಕನ್ನ ನೋಡ್ತಾ ಇದ್ದೆ. ಹಾಗೆ 100 ಬೆಕ್ಕಿಗಿಂತ ಜಾಸ್ತಿ ಇದೆ ಅಂದರೆ ಸಾಕೋದಕ್ಕೆ ತುಂಬ ಕಷ್ಟ ಇದೆ. ಈಗ ನಮ್ಮನೆಯ 4 ಬೆಕ್ಕಿಗೆ ಒಂದು ಆ ಬೌಲ್ ಇದೆ ಹೊರಗಡೆ, ಆ ಬೌಲ್ ತುಂಬ ಅನ್ನ ಹಾಕಿದರೆ ಸಂಜೆ ತನಕ ತಿನ್ನುತ್ತೆ. ಮತ್ತು ಹೊರಗಡೆನೂ ಇಟ್ಕೊಂಡು ತಿನ್ನುತ್ತೆ, ಏನಾದರೂ ಇಲಿ ಅದು ಇದೆಲ್ಲ ತಿನ್ನುತ್ತೆ. ಅದು ಏನಾದರೂ ಹಾಕಲೇಬೇಕು, ಒಂದೊಂದು ದಿನ ಸಿಗುತ್ತೆ, ಒಂದೊಂದು ದಿನ ಸಿಗಲ್ಲ. ಅದಕ್ಕೋಸ್ಕರ ಒಂದು ಬೌಲ್ ಅನ್ನ ಹಾಕಿರ್ತೀನಿ, ಖಾಲಿ ಅಂತೂ ಆಗುತ್ತೆ. ಹಾಗೆ ಅದರಲ್ಲಿ ಕಮೆಂಟ್ಸ್ ಎಲ್ಲ ಮಾಡಿರೋ ಒಂದಷ್ಟು ಜನ ಏನಂದರೆ ಒಬ್ಬೊಬ್ಬರು ನೆಗೆಟಿವ್ ಆಗಿ ಕಮೆಂಟ್ಸ್ ಮಾಡಿದರು, ಒಬ್ಬರು ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡಿದರು. ನೆಗೆಟಿವ್ ಆಗಿ ಅಂದರೆ ನೀವು 100 ಏನಂದರೆ ಬೆಕ್ಕುಗಳನ್ನ ಸಾಕೋ ಬದಲು 100 ಕೋಳಿಗಳನ್ನ ಸಾಕಿದರೆ ನಿಮ್ಮ ಜೀವನಕ್ಕೆ ಆಧಾರ ಆಗ್ತಾಯಿತ್ತು ಅಂತ ಒಬ್ಬರು ಕಮೆಂಟ್ ಮಾಡಿದರು. ಹಾಗೆ ಒಬ್ಬೊಬ್ಬರು ಅನಿಸಿಕೆಗಳು ಅಭಿಪ್ರಾಯಗಳು ಒಂದೊಂದು ಥರ ಇರುತ್ತೆ. ಅವರು ಏನು ಕೆಟ್ಟ ದೃಷ್ಟಿಯಿಂದ ಹೇಳಲಿಲ್ಲ. 100 ಕೋಳಿ ಸಾಕಿದ್ದಿದ್ರೆ ಮಾರಿಕೊಂಡು ಜೀವನಕ್ಕೆ ಆಗ್ತಾಯಿತ್ತು. ಇವಾಗ 100 ಬೆಕ್ಕುಗಳನ್ನ ಸಾಕೋದಕ್ಕೆ ಕಷ್ಟ ಆಗ್ತಿದೆ ಅಂತ ಏನಾದರೂ ಅದಕ್ಕೆ ಉಪಹಾರ ಅಂದರೆ ಏನು ಹೇಳ್ತೀವಿ, ಅದಕ್ಕೇನಾದ್ರು ಊಟ ಹಾಕೋದಕ್ಕೆ ಏನಾದರೂ ನಮ್ಮ ಕೈಲಿಂದ ಏನಾದರೂ ಸಹಾಯ ಆದರೆ ಕೊಡ್ಬೋದು ಅಂತ ಕೇಳ್ತಾಯಿದ್ರು. ಹಾಗೆ ಇನ್ನೊಬ್ಬರು ಹೀಗೆ ಕಮೆಂಟ್ಸ್ ಎಲ್ಲ ಮಾಡುವಾಗ ಒಬ್ಬರು ಕಮೆಂಟ್ಸ್ ಮಾಡಿದ್ರು ಏನಂದರೆ, ಅದನ್ನು ಬೇರೆ ದೇಶದಲ್ಲಿ, ಯಾವ ದೇಶ ಅಂತ ಅವರು ಹಾಕಿಲ್ಲ, ಬೇರೆ ದೇಶದಲ್ಲಿ ಬೆಕ್ಕನ್ನು ದೇವರು ಅಂತೇಳಿ ಪೂಜೆ ಮಾಡ್ತಾರಂತೆ. ಅಂದರೆ ಮನೇಲಿ ಸಾಕಿ ಅದನ್ನೇ ಅವರು ದೇವರು ಅಂತೇಳಿ ಪೂಜೆ ಮಾಡ್ತಾರಂತೆ. ನಾನು ಕೇಳಿದ್ದೆ ಯಾವಾಗಲೋ ಗೊತ್ತಿಲ್ಲ, ನೆನಪಿಲ್ಲ, ಒಟ್ಟಲ್ಲಿ ಬೆಕ್ಕನ್ನು ದೇವರು ಅಂತೇಳಿ ಪೂಜೆ ಮಾಡ್ತಾರೆ ಅಂತ ಕೇಳಿದ್ದೆ. ಆಮೇಲೆ ಇವಾಗ ಕಮೆಂಟ್ಸ್ ಎಲ್ಲ ಓದಬೇಕಾದ್ರೆ ಹೌದಲ್ಲ ನಾನೆಲ್ಲೋ ಕೇಳಿದ್ದೆ ಅಂತ ಅನ್ನಿಸ್ತು. ಹಾಗೆ ಒಬ್ಬೊಬ್ಬರು ಅಭಿಪ್ರಾಯಗಳು ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಒಳ್ಳೇದಾಗಲಿ ಅಂತ ಹೇಳ್ತಾರೆ ಹೀಗೆ. ಆಮೇಲೆ ಇನ್ನೊಬ್ಬರು ಹೇಳಿದರು, ಇವಾಗ ಬೆಕ್ಕಿಂದು ಒಂದು ಕೂದಲು ನಮ್ಮ ಆಹಾರ ಅಂದರೆ ನಾವು ಊಟ ಮಾಡುವಾಗ ಅದಕ್ಕೆ ಸೇರಿದರೆ ಅದು ವಿಷ ಆಗುತ್ತೆ, ನೀವು ಹುಷಾರಾಗಿರಿ ಅಂತ. ಬೆಕ್ಕಿನ ಕೂದಲು ಸೇರಿದರೆ ಅಂದರೆ ಆಹಾರಕ್ಕೆ ವಿಷ ಆಗುತ್ತೆ, ಅದಕ್ಕೆ ನೀವು ಹುಷಾರಾಗಿರಿ ಅಂತ ಹೇಳಿದ್ರು. ಯಾರು ಕೆಟ್ಟದಾಗಿ ಕಮೆಂಟ್ಸ್ ಅಂತಲ್ಲ, ಅವರವರ ಅನುಕೂಲಕ್ಕೆ ತಕ್ಕಂಗೆ ಕಮೆಂಟ್ಸ್ ಎಲ್ಲ ಮಾಡಿದರು. ನಾನು ಈ ಒಂದು ಕೂದಲು ಅಂತ ಹೇಳಿದ್ನಲ್ಲ, ನಾನು ಇದೇ ಥರ ನ್ಯೂಸಲ್ಲಿ ನೋಡೋದು, ಅಲ್ಲಿ ಓದಬೇಕಾದ್ರೆ ನೋಡುವಾಗ ಏನಂದರೆ ಕೂದಲು ಬಿದ್ದರೆ ವಿಷ ಆಗುತ್ತೆ ಅಂತ, ಅದಕ್ಕೆ ವಿಷ ಆಗುತ್ತೆ ಅಂತ ಹೇಳ್ತಾಯಿದ್ರು ನೋಡಿ. ಅದಕ್ಕೋಸ್ಕರನೇ ನಾನು ಬೆಕ್ಕುಗಳು ನಾಯಿಗಳಂದರೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಮತ್ತು ಇವಾಗ ಅದು ಏನಾಗ್ಬಿಟ್ಟಿದೆ ಅಂದರೆ ಒಂಥರ ಅಟ್ಯಾಚ್ಮೆಂಟ್ ಥರ ಆಗ್ಬಿಟ್ಟಿರುತ್ತೆ. ಸ್ವಲ್ಪ ಹೊತ್ತು ಏನು ಬೆಕ್ಕು ಮನೆಗೆ ಬರಲಿಲ್ಲ ಅಂದರೆ ಎಲ್ಲೋಗಿರ್ಬೋದು, ಇವಾಗ ಬೆಳಿಗ್ಗೆಯಿಂದ ಕಾಣಿಸ್ತಾ ಇರುತ್ತೆ, ಇವಾಗ ಎಲ್ಲೂ ಕಾಣಿಸೇ ಇಲ್ಲ ಅಂದರೆ ಒಂದು ಮಧ್ಯಾಹ್ನ ತನಕ ಏನೋ ಅನಿಸಿದ್ರೆ ನನಗೆ ಎಲ್ಲೋಯ್ತು ಅಂದ್ಬಿಟ್ಟು ಟೆರೆಸ್ ಮೇಲೆ ಹೋಗಿ ನೋಡೋದು, ಅಲ್ಲಿ ಮರದ ಹತ್ರ ಹೋಗಿ ನೋಡೋದು, ಕರೆಯೋದು, ಅದನ್ನು ಸೌಂಡ್ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತೀವಿ. ಅಂದರೆ ಒಂಥರ ಅಟ್ಯಾಚ್ಮೆಂಟ್ ಬಂದ್ಬಿಡುತ್ತೆ. ಹಾಗೆ ಹಾಗೆ ನಿನ್ನೆ ಮೋಹನ್ ಮಾಮ ಒಂದು ಪೇಪರಲ್ಲಿ, ಅಂದರೆ ಪೇಪರಲ್ಲಿ ಆರ್ಟಿಕಲ್ ಬರೆದಿದ್ರು. ಏನಂದರೆ ಅದು ಅಂದರೆ ನಾಯಿ ಕಚ್ಚಿದ್ರೆ ಇಂಜೆಕ್ಷನ್ ಹೇಗೆ ನಾವು ತಗೋಬೇಕು, ಅದೇ ರೀತಿ ಬೆಕ್ಕುಗಳು ಕಚ್ಚಿದ್ರೂ ಕೂಡ ನಾವು ಇಂಜೆಕ್ಷನ್ ತಗೋಬೇಕು ನೋಡು ಅಂಥೇಳಿ ನನಗೆ, ನಾನು ಜಾಸ್ತಿ ನಾಮದ ಬೆಕ್ಕಿದೆಯಲ್ಲ ಅದನ್ನು ಎತ್ಕೊಂಡು ಕೂತ್ಕೊಳ್ತೀನಲ್ಲ, ಅದಕ್ಕೆ ನೋಡು ಅದು. ಮತ್ತು ಇನ್ನೊಂದು ಏನಂದ್ರೆ ಆ ನಾಮದ ಬೆಕ್ಕು ಬಂದು ಹೀಗೆ ನಾನು ಅಂತಲ್ಲ, ಮೋಹನ್ ಮಾಮ ಇರ್ಬೋದು, ಕೌಶಿ ಇರ್ಬೋದು, ಒಂದೊಂದ್ಸರಿ ಏನು ಮಾಡುತ್ತೆ, ನಾಲಿಗೆ ಹಾಕ್ಕೊಂಡು ನೆಕ್ಕುತ್ತೆ ಅಂದರೆ ನಮ್ಮ ಸ್ಕಿನ್ನನ್ನು. ಅದಕ್ಕೆ ಮೋಹನ್ ಮಾಮ ನೋಡು ಅಂದ್ಬಿಟ್ಟು ಕೊಟ್ಟಿರಿ. ಏನಕ್ಕೆ ಅಂದರೆ ಕಚ್ಚಿದ್ರೂ ಇಂಜೆಕ್ಷನ್ ಹಾಕಿಸ್ಕೋಬೇಕು, ಅದು ಪರ್ಚುತ್ತೆ ನೋಡಿ, ಅದಕ್ಕೂ ಕೂಡ ಇಂಜೆಕ್ಷನ್ ಹಾಕಿಸ್ಕೋಬೇಕು. ಓಕೆ, ಪರ್ಚಿದ್ರೂ ಇಂಜೆಕ್ಷನ್ ಹಾಕಿಸ್ಕೊಳ್ಳೋಣ, ಕಚ್ಚಿದ್ರೂ ಇಂಜೆಕ್ಷನ್ ಹಾಕಿಸ್ಕೊಳ್ಳೋಣ, ಆದರೆ ನಾಲ್ಗೆಯಲ್ಲಿ ಬೆಕ್ಕಿರ್ಬೋದು ನಾಯಿಗಳಿರ್ಬೋದು ನೆಕ್ಕಿದ್ರೆ ಅದಕ್ಕೂ ಇಂಜೆಕ್ಷನ್ ಹಾಕಿಸ್ಕೋಬೇಕಂತೆ. ನನಗೆ ಅದನ್ನು ಕೇಳಿ ತಲೆ ಕೆಟ್ಟೋಗ್ಬಿಡ್ತು. ಏಕೆಂದರೆ ಈ ಬೆಕ್ಕೆಲ್ಲ ಸ್ವಲ್ಪ ಈ ನಾಮದ ಬೆಕ್ಕು ಅವು ಮೂರೆಲ್ಲ ಸಿಗಲ್ಲ ಬಿಡಿ, ಅದು ಓಡೋಗ್ಬಿಡುತ್ತೆ, ಹತ್ರ ಕೂಡ ಬರಲ್ಲ. ಇದು ಕುತ್ಕೊಂಡು ಯಾವಾಗಲಾದ್ರೂ ಒಂದೊಂದು ಸರಿ ಹೀಗೆ ನಾಲ್ಗೆಯಲ್ಲಿ ನೆಕ್ಕೋದು ಆ ಥರ ಎಲ್ಲ ಮಾಡ್ತಿರತ್ತೆ. ರೇಬಿಸ್ ಕಾಯಿಲೆ ಬರುತ್ತೆ ಅಂತೇಳಿ ತುಂಬ ಜನ ಈ ನಾಯಿ ಬೆಕ್ಕು ಎಲ್ಲ ಸಾಕಿರ್ತಾರೆ ನೋಡಿ, ಅಂಥವ್ರಿಗೆ ಜಾಸ್ತಿ ಈ ಥರ ಏನಾದರೂ ಅವ್ರು ಸತ್ತರು ಅಂದರೆ ಜಾಸ್ತಿ ಇದೇ ಥರ ಆಗಿರುತ್ತೆ ಅಂತ ಹೇಳ್ತಾಯಿದ್ರು. ಈಗ ಎಷ್ಟೊಂದು ಜನ ಸಾಕಿರ್ತಾರೆ, ಒಂದೊಂದು ನಾಯಿಗಳು ನೋಡಿದ್ದೀನಿ ಮುಖ ಎಲ್ಲ ನೆಕ್ಕುತ್ತೆ. ಓಕೆ, ಆವಾಗ ಅವರು ಏನಾಗಿರುತ್ತೆ ಅಂದರೆ ಅದಕ್ಕೂ ಆ ನಾಯಿಗೂ ಮತ್ತು ಆ ಮನುಷ್ಯ ಏನು ಸಾಕಿರ್ತಾನೆ ಆ ಮಾಲೀಕ, ಅವನಿಗೂ ಒಂಥರ ಅಟ್ಯಾಚ್ಮೆಂಟ್ ಇರುತ್ತೆ. ಅದನ್ನು ಸಡನ್ನಾಗಿ ಬಿಟ್ಬಿಡ್ಬೇಕು ಅಂದರೆ ತುಂಬ ಕಷ್ಟ. ಈಗ ಈ ಬೆಕ್ಕುಗಳನ್ನೇ ನಾನು ರಾತ್ರಿ ಬೆಳಿಗ್ಗೆಯಿಂದ ಅಂದರೆ ಇವಾಗ ನಾವು ಎದ್ದಾಗಿಂದ ರಾತ್ರಿವರೆಗೂ ಇಲ್ಲಿಲ್ಲೇ ಓಡಾಡಿಕೊಂಡು ಇರುತ್ತೆ. ನೈಟು ನಾವು ಮಲಗೋ ಟೈಮಲ್ಲಿ ಅಷ್ಟೇ ಅದನ್ನು ಹೊರಗಡೆ ಓಡಿಸ್ಬಿಟ್ಟು ಲಾಕ್ ಮಾಡ್ತೀನಿ. ಅದು ಒಂಥರ ಅಟ್ಯಾಚ್ಮೆಂಟು. ನಾವು ಈಗ ಬೆಳಿಗ್ಗೆ ಎದ್ದ ತಕ್ಷಣ ಡೋರ್ ತೆಗೆದ ತಕ್ಷಣ ನಿಂತ್ಕೊಂಡಿರುತ್ತೆ ಅಲ್ಲಿ. ನಿಂತ್ಕೊಂಡು ಡೋರ್ ತೆಗೆದ ತಕ್ಷಣ ಓಡಿ ಬರುತ್ತೆ. ಯಾಕೆ ಒಂಥರ ಒಂದು ನಂಬಿಕೆ ಇರುತ್ತೆ. ಇವಾಗ ಸಡನ್ನಾಗಿ ಅದನ್ನು ಓಡಿಸ್ಬಿಡ್ಬೇಕು ಅಂತ ಅಂದರೆ ಸ್ವಲ್ಪ ಕಷ್ಟ. ಅದಕ್ಕೆ ಮೊನ್ನೆ ಹೇಳ್ತೀನಿ ನೋಡು, ನಾಲ್ಗೆಲೆಲ್ಲ ನೆಕ್ಕದ ಈ ಥರ ಎಲ್ಲ ರೇಬಿಸ್ ಕಾಯಿಲೆ ಎಲ್ಲ ಬರುತ್ತಂತ, ಹುಷಾರಾಗಿರಿ, ಪರ್ಚಿಸ್ಕೋಬೇಡಿ, ಕಚ್ಚಿಸ್ಕೋಬೇಡಿ ಅಂತ ಹೇಳ್ತಾರೆ. ಕಚ್ಚೋಕ್ಕೆಲ್ಲ ಬರಲ್ಲ ಬೆಕ್ಕು, ಅದು ಮೂರು ಇದೆಯಲ್ಲ, ಅದು ಸ್ವಲ್ಪ ಭಯ ಪಡುತ್ತೆ ನಮ್ಮನ್ನು ನೋಡಿದ್ರೆ. ಇದು ಮಾತ್ರ ಸ್ವಲ್ಪ ತೊಡೆ ಮೇಲೆಲ್ಲ ಬಂದು ಕೂತ್ಕೊಳ್ಳೋದ್ರಿಂದ ಸ್ವಲ್ಪ ಅಟ್ಯಾಚ್ಮೆಂಟು ಜಾಸ್ತಿ ಬಂದ್ಬಿಟ್ಟಿದೆ ಈ ನಾಮದ ಬೆಕ್ಕದ ಮೇಲೆ ಅಷ್ಟೇ. ಹಾಗೆ ಒಂದೊಂದು ಈ ಥರ ಒಬ್ಬೊಬ್ರು ಹೇಳ್ಬಿಟ್ಟಾಗ ತಲೆಗೆ ಒಂಥರ ಏನಪ್ಪ ಈ ಥರ ಹೇಳ್ಬಿಟ್ಟಿದಲ್ಲ, ಹೇಗೆ ಮಾಡೋದು, ಹೇಗೆ ಮೇಂಟೈನ್ ಮಾಡೋದು, ಬೆಕ್ಕಲ್ಲಿ ನೆಕ್ಕುತ್ತಲ್ಲ ಅಂತ ಎಲ್ಲ ಅನಿಸುತ್ತೆ ಒಂದೊಂದು ಸರಿ. ಏನೂ ಮಾಡೋಕ್ಕಾಗಲ್ಲ, ಸಾಕ್ಬಿಟ್ಟಿದ್ದೀವಿ, ಅದನ್ನು ತೊಗೊಂಡೋಗಿ ಎಲ್ಲೋ ಬಿಟ್ಬಿಡೋದು ಅದು ಇಷ್ಟ ಆಗಲ್ಲ. ಹೇಳಿದ್ನಲ್ಲ, ಒಂದು ಸ್ವಲ್ಪ ಹೊತ್ತು ಕಾಣಿಸಿಲ್ಲ ಅಂದ್ರೇ ನಾವು ಹುಡುಕ್ತಾ ಇರ್ತೀವಿ, ಎಲ್ಲೋಯ್ತು ಕಾಣಿಸ್ತಾ ಇಲ್ಲ ಅಂತ. ತೊಗೊಂಡೋಗಿ ಬಿಡೋದೆಲ್ಲ ಇಲ್ಲ. ನಾನು ಸಾಕಲೇಬಾರ್ದು ಅಂದ್ಕೊಂಡಿದ್ದೆ. ಸಾಕಿ ಅದು ನಾಯಿ ಸಾಯಿಸೋದು ಅದನ್ನೆಲ್ಲ ನೋಡಿ ಸುಮ್ಮನೆ ಬೇಜಾರಾಗ್ತಿರುತ್ತೆ, ಬೇಡ ಅಂದ್ಕೊಂಡಿದ್ದೆ. ನಿಮಗೆ ಗೊತ್ತು, ಬೆಕ್ಕು ನಮ್ಮ ಮನೆ ಹತ್ರನೇ ಮೇಲೆ ಅಲ್ಲಿ ಮರಿ ಹಾಕಿ ಆ ಮರಿಗಳ ಇದು ಮಾವ ಕೇಳ್ತಾಯಿದ್ರು ನಿನ್ನೆ, ಏನಾದರೂ ಒಂದು 6 ಮಂತ್ ಆಯಿತಾ ಅಂಥೇಳಿ. ಆಗಿರ್ಬೋದು, ನನಗೂ ನೆನಪಿಲ್ಲ. ಒಂದು ಯುಗಾದಿ ಹಬ್ಬದ ಟೈಮಲ್ಲ ಏನೋ ಮರಿ ಹಾಕಿದ್ದಿದ್ದು ಆಗಿದೆ, ಒಂದು 6 ಮಂತಿಗೆ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಓಕೆ ಫ್ರೆಂಡ್ಸ್, ಹಾಗೆ ಯಾವುದೇ ಪಕ್ಷಿ ಇರ್ಬೋದು, ಪ್ರಾಣಿ ಇರ್ಬೋದು, ಒಂಥರ ಅಟ್ಯಾಚ್ಮೆಂಟು ಬಂದ್ಬಿಡುತ್ತೆ. ಸಡನ್ನಾಗಿ ಅದನ್ನು ಬಿಟ್ಬಿಡಿ ಅಂದರೆ ತುಂಬ ಕಷ್ಟ. ಮನುಷ್ಯನೇ ಇರ್ಬೋದು, ಸಡನ್ನಾಗಿ ಬಿಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ, ನಿಧಾನಕ್ಕೆ ಬಿಡಬೇಕಷ್ಟೆ. ಹಾಗೆ ಇರಲಿ, ಎಷ್ಟು ದಿನ ತನಕ ಇರುತ್ತೆ ಓಡಾಡ್ಕೊಂಡು ಹಾಗೆ ಇರುತ್ತೆ ಅಷ್ಟೆ. ನಾನೇನು ಅದನ್ನು ತೊಗೊಂಡೋಗಿ ಎಲ್ಲೋ ಬಿಟ್ಬಿಡೋದು ಆ ಥರ ಕೆಲಸ ಎಲ್ಲ ಮಾಡಲ್ಲ. ಇದೆ, ಅದೇನು ನಮಗೇನು ತೊಂದರೆ ಕೊಡ್ತಾಯಿಲ್ಲ. ಒಂದಿಷ್ಟು ಅನ್ನ, ಒಂದಷ್ಟು ಹಾಲು ಅಷ್ಟೇ ಕೇಳೋದು, ಅದು ಕಲಿಸ್ಬಿಟ್ಟು ಅಲ್ಲಿ ಹಾಕ್ತೀವಿ. ನಾನ್ ವೆಜ್ ತಂದಿನಕ್ಕೆ ಅದಕ್ಕೋಸ್ಕರನೇ ಅಂತಲೇ ಡೈಲಿ ಕಾಲು ಚಿಕನ್ದು ಮತ್ತು ಕೋಳಿ ಕಾಲುಗಳು ಮತ್ತು ಕೋಳಿ ತಲೆಗಳದೆಲ್ಲ ತಂದಿಟ್ಕೊಂಡು ಹಾಕ್ತಾ ಇರ್ತೀನಿ. ಮತ್ತು ಒಣಗಿದ ಮೀನು, ಅದಕ್ಕೆ ಅಂತ ಫುಡ್ಡು ಇದೆಲ್ಲ ಹಾಕ್ತಾ ಇರ್ತೀನಿ. ಎಲ್ಲದಕ್ಕೂ ಏನಂತ ಹೇಳ್ತಾರೆ, ಅದೃಷ್ಟ ಬೇಕು ಒಂದು ಬೆಕ್ಕು ಸಾಕೋದಕ್ಕಿರ್ಬೋದು. ಈಗ ಇದು 4 ಬೆಕ್ಕು ನನ್ನ ಮನೇಲಿದೆ ಅಂದರೆ ಅದಕ್ಕೇನೋ ಒಂದು ನಂಬಿಕೆ, ನಾನು ಈ ಮನೇಲಿದೆ ಏನೋ ಸೇಫಾಗಿರ್ತೀನಿ ಅಂತಲೇ ಏನೋ ಒಂದು ನಂಬಿಕೆ ಮೇಲೆ ಅವು ಇಲ್ಲೇ ಓಡಾಡ್ಕೊಂಡಿದೆ. ನಾವು ಅದನ್ನು ಅದಕ್ಕೆ ನಂಬಿಕೆ ಇಲ್ಲ ನಮ್ಮ ಮೇಲೆ ಅಂದರೆ ಅದು ಎಲ್ಲ ಹೋಗುತ್ತೆ ಅಷ್ಟೇ. ಈಗ ಬರೋದು, ಈಗ ನಾಮದ ಬೆಕ್ಕು ನಮ್ಮ ಹತ್ರ ಬಂದು ಕೂರೋದ್ರಿಂದ ಅದಕ್ಕೆ ಒಂದು ನಂಬಿಕೆ ಇದೆ, ಇವಳೇನು ಮಾಡಲ್ಲ, ಎಷ್ಟೇ ನಾನು ಒಂಥರ ಒಂದೊಂದ್ಸರಿ ಹಿಂಸೆ ಮಾಡಿದ್ರು ಅದು ಏನೂ ಮಾಡಲ್ಲ. ಹಿಂಸೆ ಕೊಡ್ತಾ ಇರ್ತೀನಿ, ಹೊಡಿಯೋದು ಸುಮ್ಮನೆ ಬೇಕು ಅಂತಲ್ಲ, ಸುಮ್ಮನೆ ಅದಕ್ಕೆ ಅದು ಹೊಡೆದಾಗ ಅದು ರಿಯಾಕ್ಷನ್ ಒಂಥರ ಇರುತ್ತಲ್ಲ, ಅದಕ್ಕೆ ಸುಮ್ಮನೆ ಒಂಥರ ಹಿಂಸೆ ಕೊಡ್ತಾಯಿರ್ತೀನಿ. ಆದರೂ ನಾನು ಅಷ್ಟು ಏನೇ ಹಿಂಸೆ ಕೊಟ್ರು ಅದು ಎದ್ದೋಗಲ್ಲ, ನನ್ನ ತೊಡೆ ಮೇಲೆ ಮಲ್ಕೊಂಡಿರುತ್ತೆ ಆ ಥರ. ಅಂದರೆ ಅದು ಬರಬೇಕು ಅಂದರೆ ನಂಬಿಕೆ ಬರಬೇಕು ಅಷ್ಟೇ. ಓಕೆ ಫ್ರೆಂಡ್ಸ್, ಇವಾಗ ನಾನು ತಿಂಡಿ ತಿನ್ನಬೇಕು, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ತಿಂಡಿ ಎಲ್ಲ ತಿಂದ್ಕೊಂಡು ಮಧ್ಯಾಹ್ನ ಮಟನ್ ತಿನ್ನಬೇಕು ಅನ್ನಿಸ್ತಾ ಇತ್ತು. ಅದಕ್ಕೆ ಮಟನ್ ಸಾಂಬಾರು ಮಾಡಿದ್ದೀನಿ. ಹಾಗೆ ಕೌಶಿ ಬೆಳಿಗ್ಗೆ ಕೇಳ್ದ, ಏನಮ್ಮ ಮಾಡ್ತೀಯ ಅಂತ. ಅಂದರೆ ಸಾಟರ್ಡೆ ಅವನಿಗೆ ಗೊತ್ತಿರುತ್ತಲ್ಲ ಏನು ತರ್ತೀರಾ ಅಂತಲೇ ಕೇಳೋದು. ಅದಕ್ಕೆ ಮಟನ್ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಂದೆ. ಅದಕ್ಕೆ ಮಟನ್ ತರ್ಸಿದ್ರೆ ಏನು ಮಾಡ್ತೀಯಾ? ಮಟನ್ ತರಿಸಿದ್ರೆ ಮಟನ್ ಸಾರು ಮಾಡ್ತೀನಿ ಅಷ್ಟೇ ಅಂತಂದೆ. ಅದೊಂದೇ ನಿನಗೆ ಗೊತ್ತಿರೋದು ಅಂದ್ಬಿಟ್ಟು ಹೋದ. ಅದಕ್ಕೆ ಸ್ವಲ್ಪ ಮಟನನ್ನು ತಗೊಂಡು ಅಂದರೆ ಪಲಾವ್ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಮೋಹನ್ ಮಾಮಂಗೆ ಹೇಳಿದ್ದೆ ಏನಂದರೆ, ಮಟನ್ ತರಬೇಕಾದ್ರೆ ಸ್ವಲ್ಪ ಚರ್ವಿ ಇರುವಂಥ ಮಟನನ್ನು ತೊಗೊಬನ್ನಿ, ಅಂದರೆ ಮಟನ್ ಜೊತೆ ಅಂದರೆ ಮಾಂಸದ ಜೊತೆನೇ ಚರ್ವಿ ಬರುತ್ತೆ ನೋಡಿ, ಆ ಥರ ಮಟನು, ಎಕ್ಸ್ಟ್ರಾ ಚರ್ವಿ ಹಾಕಿಸ್ಕೊಳ್ಳೋದಲ್ಲ, ಮಟನ್ ಜೊತೆನೇ ಚರ್ವಿ ಬರುತ್ತೆ ನೋಡಿ, ಆ ಮಟನನ್ನು ತೊಗೊಬನ್ನಿ, ಚೆನ್ನಾಗಿರುತ್ತೆ ಪಲಾವ್ ಮಾಡೋದಕ್ಕೆ. ಅವನು ಕೇಳ್ತಾ ಇರ್ತಾನೆ. ಸ್ವಲ್ಪ ಚಿಕನ್ ಪಲಾವೆಲ್ಲ ಜಾಸ್ತಿ ಮಾಡ್ತಾ ಇರ್ತೀನಲ್ಲ, ಅದರಿಂದ ಅದೇ ಮಾಡ್ತಿರ್ತೀಯ, ಮಟನ್ ಪಲಾವ್ ಮಾಡು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಈ ಥರ ಮಟನ್ ತೊಗೊಬನ್ನಿ ಅಂತ ಹೇಳಿದ್ದೆ. ಮೋಹನ್ ಮಾಮ ತಂದಿದ್ದರು ಅದೇ ಥರನೇ. ಆದರೆ ಮಟನ್ ಪಲಾವ್ ಸಾಂಬಾರು ಸ್ವಲ್ಪ ಎಣ್ಣೆ ಎಣ್ಣೆ ಥರ ತೇಲ್ತಾ ಇರುತ್ತೆ, ಅದು ಮೋಹನ್ ಮಾಮಂಗೆ ಇಷ್ಟ ಆಗಲ್ಲ ಬಿಡಿ. ಆದರೆ ಮಟನ್ ಪಲಾವ್ ಅಂತೂ ಎಷ್ಟು ಸಖತ್ತಾಗಿತ್ತು ಅಂದರೆ, ಕೌಶಿ ಅಯ್ಯೋ ಇಷ್ಟೊಂದು ಸಖತ್ತಾಗಿದೆ ಸಖತ್ತಾಗಿದೆ, ಅಷ್ಟು ಚೆನ್ನಾಗಾಗಿತ್ತು. ಏಕೆಂದರೆ ಮಟನ್ ಪಲಾವೆಲ್ಲ ಮಾಡಬೇಕಾದ್ರೆ ಚಿಕನ್ ಪಲಾವ್ ಆದರೂ ಅಷ್ಟೇ, ಮಟನ್ ಪಲಾವ್ ಆದರೂ ಅಷ್ಟೇ, ಸ್ವಲ್ಪ ಚೆರ್ವಿ ಇದ್ದರೆ ಅದು ಟೇಸ್ಟು ಜಾಸ್ತಿ ಕೊಡುತ್ತೆ. ಬೇಕಾದರೆ ನೀವು ಅಬ್ಸರ್ವ್ ಮಾಡಿ, ತುಂಬ ಟೇಸ್ಟ್ ಇರುತ್ತೆ. ಚೆರ್ವಿನೇ ಇಲ್ಲದೆ, ಅಂದರೆ ಈಗ ಚಿಕನ್ ಪಲಾವೆಲ್ಲ ಮಾಡಿದಾಗ ಸ್ಕಿನ್ನ ತೆಗೆಸ್ಬಿಟ್ಟು ಪಲಾವ್ ಮಾಡಿ, ಅದು ಅಷ್ಟೊಂದು ಇಷ್ಟ ಆಗಲ್ಲ. ಸ್ಕಿನ್ ಇದು ಮಾಡಿ ಎಷ್ಟು ಟೇಸ್ಟ್ ಇರುತ್ತೆ, ಆ ಥರನೇ ಸಖತ್ತಾಗಿತ್ತು. ಅದಾದಮೇಲೆ ಅವನು ಕಾಲೇಜಿಂದ ಬಂದ, ಸ್ವಲ್ಪ ಬೇಗನೆ ಬಂದ. ಬಂದು ಸ್ವಲ್ಪ ಟೇಸ್ಟ್ ಮಾಡ್ದ, ಸ್ವಲ್ಪನೇ ತಿಂದಿದ್ದು. ಆಮೇಲೆ ನಾನು ತಿಂದ್ಕೊಂಡು, ಇದು ಬಂದು ಸಾಯಂಕಾಲ ಕೆಳಗಡೆ ಹಾಗೆ ಬಂದಿದ್ದೆ. ಏನಂದರೆ ನಾನು ಕಳೆನಾಶಕ ಔಷಧಿ ಹೊಡೆದಿದ್ದೆ ಅಂತ ಹೇಳಿದ್ದೆ. ಅಂದರೆ ಈ ಸೈಡ್ ಹೊಡೆದಿರಲಿಲ್ಲ, ಯಾಕೆ ಅಂದರೆ ಇಲ್ಲಿ ಬದನೆ ಗಿಡ ಇತ್ತು, ದಾಸವಾಳದ ಗಿಡ ಎಲ್ಲ ಇತ್ತಲ್ಲ, ಅದರಿಂದ ಈ ಕಡೆ ನಾನು ಔಷಧಿ ಹೊಡೆದಿರ್ಲಿಲ್ಲ. ಅದು ಹೇಗೆ ಟಚ್ ಆಗಿತ್ತೋ ಗೊತ್ತಿಲ್ಲ, ಬಾಳೆಗೆ ಇದು ಸಾರಿ ಬಾಳೆ ಅಲ್ಲ, ಅದು ಬದನೆ ಗಿಡದ ಮೇಲೆ ಚೆಲ್ಲಿದೆ, ಅದು ಸ್ವಲ್ಪ ಎಲೆಗಳೆಲ್ಲ ಒಣಗಿದೆ. ಆಮೇಲೆ ಈ ದಾಸವಾಳದ ಹೂವು ಏನಿದೆ, ಈ ದಾಸವಾಳದ ಹೂವಲ್ಲೇ ಹೂವದಲ್ಲಿ ಒಂಥರ ವೈಟ್ ವೈಟಿಗಿರುತ್ತೆ. ಅಂದರೆ ಅವು ಇದರಲ್ಲಿ ಕಾಣಿಸ್ತಾ ಇಲ್ಲ ನಿಮಗೆ, ಬೇರೆ ದಿನ ನಾನು ನೋಡ್ತಾ ಇರ್ತೀನಲ್ಲ, ಹೂವು ಎಲ್ಲ ಮೇಲೆ ವೈಟ್ ವೈಟಿಗೆ ಕಾಣಿಸೋದಿಲ್ಲ ನೋಡಿ. ಇಲ್ಲಿ ಕಾಣಿಸ್ತಿದೆಯಾ ಆ ಮೊಗ್ಗು, ಅದು ಅಲ್ಲಿ ವೈಟ್ ವೈಟ್ಗೆ ಯಾವ ಥರ ಹುಳ ಇದೆ ಆ ಥರ ಹುಳ ಅದು.
ಹೂವಲ್ಲೆಲ್ಲ ಇರುತ್ತೆ. ಅದನ್ನು ಫೋಟೋಗೆಲ್ಲ ತಂದಿಟ್ಟರೆ ಅಥವಾ ನಾನು ಕೆಳಗಡೆ ಕಿತ್ಕೊಂಡು ಬಂದಿರ್ತೀನಲ್ಲ, ಅವಾಗ ತಂದು ಫ್ರಿಜ್ ಮೇಲೆ ಇಟ್ಟರೆ ಫ್ರಿಜ್ ಮೇಲೆಲ್ಲ ಹರಿತಾ ಇರುತ್ತೆ ಅದು ಹುಳಗಳು. ಅಂದರೆ ಅದು ಕಾಣಿಸೋದೇ ಇಲ್ಲ ನಮಗೆ, ಅದು ನಿಧಾನಕ್ಕೆ ನೋಡಿದ್ರೆ ಅಷ್ಟೇ ಅದು ಹುಳ ಅಂತೇಳಿ ಗೊತ್ತಾಗೋದು. ಅದಕ್ಕೆ ಇವಾಗ ದಾಸವಾಳದ ಹೂವನ್ನ ಕಿತ್ಕೊಂಡೇ ಬರ್ತಾಯಿಲ್ಲ, ಅಲ್ಲೇ ಇರಲಿ. ಅಂದರೆ ಹುಳ ಎಲ್ಲ ಕಡಿಮೆ ಆದರೆ ಕಿತ್ಕೊಂಡು ಬರೋದು, ಇಲ್ಲಾಂದರೆ ಬೇಡ ಅಂದ್ಬಿಟ್ಟು ಗಿಡದಲ್ಲೇ ಬಿಟ್ಬಿಟ್ಟಿದ್ದೀನಿ. ಮತ್ತು ಅಲ್ಲಿ ಆ ಫೋಟೋದಲ್ಲೆಲ್ಲ ಹರಿತಾ ಇರೋದು, ಅದು ನೋಡಿದ್ರೆ ಒಂಥರ ಇಷ್ಟನೇ ಆಗಲ್ಲ. ಮತ್ತು ಅದು ಹೋಗಲ್ಲ, ಅಲ್ಲೇ ಇರುತ್ತೆ, ನಿಧಾನಕ್ಕೆ ಹೋಗುತ್ತೆ. ಅಂದರೆ ಹೂವಿಂದಂತೂ ಅದು ಬೇರೆ ಆಗಲ್ಲ, ಹೂವು ಜೊತೆನೇ ಇರುತ್ತೆ, ಅಲ್ಲಲ್ಲೇ ಓಡಾಡ್ಕೊಂಡಿರುತ್ತೆ. ಅದಕ್ಕೆ ನಾನು ಬೇಡ ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ನೋಡಿ, ನಾನು ಹೇಳಿದ್ನಲ್ಲ ಕಳೆನಾಶಕ ಔಷಧಿ ನಮಗೆ ಎಷ್ಟು ಬರುತ್ತೆ ಅಷ್ಟು ಕೈ ಅಂದರೆ ನಾವು ಈ ಸಗಣಿಯಲ್ಲಿ ಹಾಕ್ತೀವಿ ನೋಡಿ, ಆ ರೀತಿ ಗಿಡದ ಮೇಲೆ ನೀರನ್ನು ಹಾಕಿರೋದು. ಅಂದರೆ ಸ್ಪ್ರೇ ಎಲ್ಲ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಸ್ಪ್ರೇಗೆ ಅದು ದೊಡ್ಡದು ಒಂದು ಟ್ಯಾಂಕ್ ಎಲ್ಲ ಬರುತ್ತೆ, ಅದನ್ನು ಹಿಂದೆ ಕಟ್ಕೊಂಡು ಸ್ಪ್ರೇ ಮಾಡಬೇಕು. ಆದರೆ ಆ ಥರದ್ದಿಲ್ಲ ಅಂದ್ಬಿಟ್ಟು ನಾವು ಒಂದು ಬಕೆಟ್ಗೆ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಇಡೀ ಎಲ್ಲೆಲ್ಲಿ ಈ ಥರ ಎಲ್ಲ ಬೆಳ್ಕೊಂಡಿದೆ, ಈ ಸೈಡ್ ಮಾತ್ರ ಫುಲ್ಲು ಎಷ್ಟಾಗುತ್ತೆ ಅಷ್ಟು ಹಾಕಿದ್ದೀವಿ. ನೋಡಿ ಇಷ್ಟು ಒಣಗಿದೆ. ನಾವು ಅವತ್ತು ಸ್ಪ್ರೇ ಮಾಡಿದ ಮೇಲೆ ಮಳೆ ಬಂದ್ಬಿಡ್ತು. ಮಳೆ ಬರಬಾರ್ದಂತೆ, ಮಳೆ ಬಂದರೆ ಅದು ಒಣಗಲ್ಲ ಅಂತ ಹೇಳಿದರು. ಆಮೇಲೆ ನೋಡಿದರೆ ಮಳೆ ಬಂತು. ವೇಸ್ಟ್ ಆಯಿತು, ನಾವು ಅಂದರೆ ಔಷಧಿ ಹೊಡೆದಿರೋದೆಲ್ಲ ವೇಸ್ಟ್ ಆಯಿತು ಅಂತಲೇ ಅಂದ್ಕೊಂಡಿದ್ದು. ಆಮೇಲೆ ಒಂದು ಅದು ಫುಲ್ಲು ಒಣಗೋಕ್ಕೆ, ಅಂದರೆ ಔಷಧಿ ಎಲ್ಲ ಹಾಕಿದ ಮೇಲೆ ಫುಲ್ಲು ಒಣಗೋದಕ್ಕೆ ಒಂದು 6-7 ಡೇಸ್ ಬೇಕಂತೆ. ಆಮೇಲೆ ಒಂದು 3-4 ಡೇಸ್ ಆದಮೇಲೆ ಸ್ವಲ್ಪ ಅದು ಒಣಗಿದ ಥರ ಆಯಿತು. ಆಮೇಲೆ ಓಕೆ ಪರವಾಗಿಲ್ಲ ಒಣಗ್ತಾ ಇದೆ ಅಂತ ಅಂದ್ಕೊಂಡ್ವಿ. ಅಂದರೆ ಅವತ್ತು ಮಳೆ ಬಂದಿದ್ದು ಅಂದರೆ ಜೋರು ಮಳೆ ಅಲ್ಲ, ಸುಮ್ಮನೆ ಹಾಗೆ ಸಣ್ಣ ಸಣ್ಣ ಹನಿಗಳೆಲ್ಲ ಬಂತು, ಅದರಿಂದ ಅದು ವೇಸ್ಟು ಅಂತ ಅಂದ್ಕೊಂಡಿದ್ವಿ. ಆದರೆ ಏನು ವೇಸ್ಟ್ ಆಗಿಲ್ಲ. ಅದಾದಮೇಲೆ ನೆಕ್ಸ್ಟು ರಾತ್ರಿ ಇದು, ಅಂದರೆ ರಾತ್ರಿ ಅಂದರೆ ಒಂದು 8, 8:30 ಆ ಥರ ಟೈಮಲ್ಲಿ ಹಾಗೆ TV ನೋಡ್ಕೊಂಡು ಕೂತಿದ್ವಿ. ಯಾಕೆಂದರೆ ಕಲರ್ಸ್ ಕನ್ನಡದಲ್ಲಿ ಅನುಬಂಧ ಅವಾರ್ಡ್ ಕೊಡ್ತಾಯಿದ್ರಲ್ಲ, ಅದು ಸ್ವಲ್ಪ ಇಷ್ಟಪಡ್ತೀನಿ ಅನುಬಂಧ ಅವಾರ್ಡ್ಸು. ಆ ಧಾರಾವಾಹಿಗಿಂತ ಈ ಥರ ಅವಾರ್ಡ್ಸ್ ಇರ್ಬೋದು, ಈ ಥರ ಪ್ರೋಗ್ರಾಮ್ಗಳೆಲ್ಲ ಆದರೆ ಸ್ವಲ್ಪ ನನಗೆ ಇಷ್ಟ. ಅದಕ್ಕೆ ನಾನು ಮತ್ತು ಕೌಶಿ ಇಬ್ಬರು ನೋಡಿಕೊಂಡು ಕೂತಿದ್ವಿ. ಇಷ್ಟೇ ಆವತ್ತಿಂದು ದಿನದ್ದು ಸ್ಟೋರಿ ಈ ಥರ ಆಗಿತ್ತು. ಮತ್ತು ಅವನು ಕೌಶಿ ಮಧ್ಯಾಹ್ನ ಮಟನ್ ಪಲಾವ್ ಸ್ವಲ್ಪನೇ ತಿಂದಿದ್ದು, ಮತ್ತು ನಾನು ರಾತ್ರಿ ತಿಂತೀನಿ ಅಂದ್ಬಿಟ್ಟು ಅವ್ನು ಸ್ವಲ್ಪನೇ ತಿಂದಿದ್ದ. ರಾತ್ರಿ ಅಂತೂ ಸಖತ್ತಾಗಿದೆ ಸಖತ್ತಾಗಿದೆ ಅಂತ ಹೇಳ್ಕೊಂಡು ತಿಂತಾಯಿದ್ದ. ಓಕೆ, ಹಾಗೆ ಇಲ್ಲಿ ಬೆಕ್ಕುಗಳು ಆಟ ಆಡ್ತಾಯಿದೆ. ಡೈಲಿ ಇದೇ ರೀತಿ ಆಟಗಳಂತೂ ಆಡ್ತಾನೆ ಇರುತ್ತೆ. ನೋಡಿ ನಾಮ ಹೆಂಗೆ, ನಾಮ ನೋಡೋಕ್ಕೆ ಸಣ್ಣ ಇದ್ದಾಳೆ ಅಷ್ಟೇ, ಆದರೆ ತುಂಬ ಸ್ಟ್ರಾಂಗ್ ಇದ್ದಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.